Hello everyone, welcome to our channel English Made Easy and welcome to the class. Here I am to continue with the story ThereIsAGirlByTheTracks. Previous ಕ್ಲಾಸಲ್ಲಿ ನಾವು ಆಲ್ರೆಡಿ ಕಲ್ತಿದ್ದೀವಿ ರೋಮಾ ಯಾರು, ಬಾಲೇಶ್ವರ್ ಯಾರು, ಟೆಂಪೋ ಟ್ರಕ್ ಡ್ರೈವರ್ ಯಾರು. I think these are the familiar characters that we got to know in the previous class. So this is the time to continue with the story. Eleventh ಪ್ಯಾರಾಗ್ರಾಫ್ನಲ್ಲಿ ಏನಾಗುತ್ತೆ ನೋಡೋಣ. ಟೆಂಪೋ ಟ್ರಕ್ ಡ್ರೈವರು ಸ್ಟಾಪ್ ಮಾಡ್ತಾರೆ, ಆಚೆ ಬಂದು ಕೇಳ್ತಾನೆ ಏನಾಯಿತು ಅಂತ. Help me, Baleshwar pleaded. Pleaded ಅಂದ್ರೆ ಏನು? ರಿಕ್ವೆಸ್ಟೆಡ್. ಹೆಲ್ಪ್ ಮೀ ಅಂತ ಬಾಲೇಶ್ವರ್ ಕೇಳ್ಕೊತಾನೆ. And the man helped Baleshwar lay Roma down in the back of his truck. So ಟ್ರಕ್ಕಲ್ಲಿ ಹಿಂದ್ಗಡೆ ರೋಮನ್ನ ಮಲಗಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ. Baleshwar was quickly telling the driver what had happened when a traffic policeman arrived. So Baleshwar, he was trying to explain the story to the tempo truck driver. ಕೇಳ್ತಾರಲ್ವ obviously ಏನಾಯ್ತಪ್ಪ ಅಂತ. ಅವಾಗ ಅವ್ನು ಎಕ್ಸ್ಪ್ಲೈನ್ ಮಾಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಟ್ರಾಫಿಕ್ ಪೊಲೀಸ್ ಮ್ಯಾನ್ ಅಲ್ಲಿಗೆ ಬರ್ತಾನೆ. ಇಲ್ಲಿ ನೋಡ್ತಾ ಇದ್ದೀರಾ, ನಾನು ಪಿಕ್ಚರ್ಸ್ ಹಾಕಿದ್ದೀನಿ. Take the girl to Airoli, suggested the cop. So Airoli, it's a place. ಅಲ್ಲಿ ಕರ್ಕೊಂಡು ಹೋಗಪ್ಪ, ಅಲ್ಲಿ ಹಾಸ್ಪಿಟಲ್ ಇದೆ ಅಂತ ಹೇಳ್ತಾನೆ ಅವನು. ಸಜೆಸ್ಟೆಡ್ ಅಂದ್ರೆ it's an advice given by the cop to whom? To Baleshwar. There is a hospital there, ಅಲ್ಲಿ ಹಾಸ್ಪಿಟಲ್ ಇದೆ. But Baleshwar disagreed. Agreed ಅಂದರೆ ಒಪ್ಕೊಳ್ಳೋದು, ಡಿಸಗ್ರೀಡ್ ಅಂದರೆ ಒಪ್ಕೊಳ್ಳದೆ ಇರೋದು. ಸೊ ಅವನು ಒಪ್ಕೊಳ್ಳಲ್ಲ, ಡಿಸಗ್ರೀಡ್. ಯಾಕೆ? Airoli was at least ten kilometres away. The reason being Airoli is far away, ಅಂದರೆ ದೂರ ಇತ್ತು ಅನ್ನೋ ಕಾರಣಕ್ಕೆ ಬಾಲೇಶ್ವರು ಒಪ್ಕೊಳ್ಳಲ್ಲ. ಯಾಕೆ ಯಾಕೆ ಅಂತ ಅನ್ಸುತ್ತೆ? Because already ಅವಳಿಗೆ ಪೆಟ್ಟಾಗಿದೆ, it was bleeding too much, ತುಂಬ ರಕ್ತ ಹೋಗಿದೆ. ಇನ್ನ ಇಷ್ಟೊಂದು ಹತ್ತು ಕಿಲೋಮೀಟ್ರ್ ಹೋಗ್ತಾ ಕೂತ್ಕೊಂಡ್ರೆ ಹೆಚ್ಚು ಕಮ್ಮಿ ಆಗ್ಬಿಡುತ್ತೆ ಅಂತ ಅವನು ಆದಷ್ಟು ಬೇಗ ಹಾಸ್ಪಿಟಲ್ಗೆ ಹೋಗಬೇಕು ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾನೆ. There is a closer place I know of, said Baleshwar. So Baleshwar ಏನು ಹೇಳ್ತಾನೆ, ಅಷ್ಟು ದೂರ ಯಾಕೆ ಕರ್ಕೊಂಡು ಹೋಗ್ಬೇಕು, ಇನ್ನು ಅದಕ್ಕಿಂತ ಹತ್ರದಲ್ಲಿ ಒಂದು ಹಾಸ್ಪಿಟಲ್ ಇದೆ, ಅಲ್ಲಿಗೆ ಹೋಗೋಣ ಅಂತ ಹೇಳ್ತಾನೆ. And that was ten minutes away from there. So ten minutes ದೂರದಲ್ಲಿರುತ್ತೆ. They arrived at a small hospital. ಅದೇ ದೊಡ್ಡ ಹಾಸ್ಪಿಟಲ್ ಇರಲ್ಲ, ಚಿಕ್ಕದಿರುತ್ತೆ. Where nurses helped to take the young woman in. ಅವಳ ರೋಮನ ಕರ್ಕೊಂಡು ಹೋಗ್ತಾರೆ. ಫ as the facility lacked personnel and equipment. ಅಷ್ಟು ಚಿಕ್ಕ ಹಾಸ್ಪಿಟಲ್ ಆಗಿರೋದ್ರಿಂದ ಅಷ್ಟೊಂದು ಫೆಸಿಲಿಟೀಸ್ ಇರಲ್ಲ, ಎಕ್ವಿಪ್ಮೆಂಟ್ಸ್ ಎಲ್ಲ ಇರಲ್ಲ, ಲ್ಯಾಕ್ ಆಫ್ ಎಕ್ವಿಪ್ಮೆಂಟ್ಸ್ ಇರುತ್ತೆ. ಸೊ ಆನ್ ಡ್ಯೂಟಿ ಫಿಸಿಷಿಯನ್ ಏನು ಹೇಳ್ತಾರೆ, wasn't able to do more than giving basic first aid. So ಅವ್ರಿಗೆ ಒಂದು ಫಸ್ಟ್ ಏಡ್ ಟ್ರೀಟ್ಮೆಂಟ್ ಕೊಡೋದಕ್ಕಿಂತ ಮಿಕ್ಕಿದ ಜಾಸ್ತಿ ಏನೂ ಮಾಡ್ಲಿಕ್ಕೆ ಆಗಲಿಲ್ಲ ಅವರಿಗೆ. He advised that she be moved to a nearby hospital. ಅವ್ರು ಏನು ಸಜೆಸ್ಟ್ ಮಾಡ್ತಾರೆ, ಆದಷ್ಟು ಬೇಗ ಒಂದು ಹತ್ರದಲ್ಲಿರೋ ಒಳ್ಳೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಅಂತ ಸಜೆಸ್ಟ್ ಮಾಡ್ತಾರೆ. ಯಾರು? On duty physician. Baleshwar and the driver had no choice but to move her back into the truck. ಅವ್ರಿಗೆ ಇನ್ನೇನು ಚಾಯ್ಸ್ ಉಳಿದಿತ್ತು? ಹ್ಯಾಡ್ ನೋ ಚಾಯ್ಸ್ ಅಂದರೆ ಅವ್ರು ಹೇಳಿದಾಗ ಆಬ್ವಿಯಸ್ಲಿ ಅವರು ಕರ್ಕೊಂಡು ಹೋಗಲೇಬೇಕು, ಇನ್ನೇನು ಚಾಯ್ಸ್ ಇರಲಿಲ್ಲ ಅವ್ರ ಹತ್ರ. ಮತ್ತೆ ಅವಳನ್ನ ಕರ್ಕೊಂಡು ಟ್ರಕ್ಕಲ್ಲಿ ಮಲಗಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ. When the vehicle lurched forward, ಅಂದರೆ ನಾವು ನೀವು ಒಂದು ನಿಲ್ಸಿರುವಂಥ ವೆಹಿಕಲ್ನ ಶುರು ಮಾಡಿದಾಗ, ಗೇರ್ಗೆ ಹಾಕಿದಾಗ ಏನಾಗುತ್ತೆ, ಒಂದೊಂದ್ಸತಿ ಕ್ಲಚ್ ಸರಿಯಾಗಿ ಬಿಟ್ಟಿಲ್ಲ ಅಂದರೆ ಜರ್ಕ್ ಹೊಡೆಯುತ್ತೆ ಅಂತ ಹೇಳ್ತಾರಲ್ವ, ಅದನ್ನು ಲರ್ಚ್ಡ್ ಅಂತ ಹೇಳ್ತಾರೆ. ಸೊ ಲರ್ಚ್ಡ್ ಫಾರ್ವರ್ಡ್ ಆಯಿತು. ಆ ಒಂದು ಫೋರ್ಸ್ಗೆ ಏನಾಗುತ್ತೆ, ಆ ರೋಮಾ ಅವಾಗಿಂದ ಅನ್ಕಾನ್ಷಿಯಸ್ ಆಗಿ ಮಲಗಿದ್ಲಲ್ಲ, Roma stirred and her eyes fluttered open. ಒಂಥರ ಈ ನೋಡಿರ್ತೇವೆ ನೀವು ಮೂವಿನೆಲ್ಲ, ಈಗ ಒಂಥರ ಹುಷಾರಿಲ್ದೇ ಇರೋರು, ಅನ್ಕಾನ್ಷಿಯಸ್ ಆಗಿರೋರು ತುಂಬ ಹೊತ್ತಾದ್ಮೇಲೆ ಎದೊಳ್ತಾರೆ ಅಂತಂದರೆ ಒಂಚೂರು ಹಿಂಗೆ ಸ್ಟರ್ ಮಾಡಿ ರೊಟೇಟ್ ಮಾಡಿ ಐಸ್ನ ಓಪನ್ ಮಾಡ್ತಾರೆ. ಫ್ಲಟರ್ಡ್ ಓಪನ್ ಅಂದರೆ ಓಪನ್ ಸ್ಲೈಟ್ಲಿ, ತುಂಬ ಅಗಳ ಅಲ್ಲ, ಸ್ಲೈಟಾಗಿ ಓಪನ್ ಮಾಡ್ತಾಳೆ ಅಂತ ಹೇಳೋದು. So what's your name? ನೋಡಿ, ಅವ್ನು ಬಾಲೇಶ್ವರ್ ಎಷ್ಟು ಅವನು ಕಾನ್ಷಿಯಸ್ ಆಗಿದ್ದಾನೆ ಅಂತಂದರೆ, ಒಂದು ಪ್ರೆಸೆನ್ಸ್ ಆಫ್ ಮೈಂಡ್ ಎಷ್ಟು ಚೆನ್ನಾಗಿದೆ ಅಂತಂದರೆ, ಅವಳು ಕಣ್ಣು ಬಿಟ್ಟಿದ ತಕ್ಷಣ ಅವನು ಫಸ್ಟ್ ಕ್ವಶನ್ ಏನು ಕೇಳ್ತಾನೆ, ವಾಟ್ಸ್ your name ಅಂತ ಕೇಳ್ತಾನೆ, ನಿನ್ನ ಹೆಸರೇನು ಅಂತ. Asked Baleshwar, who was with her in the back of the truck. So ಅವಳ ಜೊತೆ ಹಿಂದೆನೇ ಕುತ್ಕೊಂಡಿರ್ತಾನೆ ಅವನು, ಒಬ್ಳನ್ನೇ ಬಿಡೋದು ಬೇಡ ಅಂತ ಹೇಳಿ. ಸೊ ಅವಳ ಜೊತೆಗಿದ್ದಾಗ ಅವನು ಅವಳು ಕಣ್ಬಿಟ್ಟಕ್ಕೆ ಈ ಥರ ಸ್ಲೈಟ್ ಆಗಿ ಅವ್ನ ಫಸ್ಟ್ ಕ್ವಶನ್ ಏನಾಗಿರುತ್ತೆ ಹೇಳಿ, ವಾಟ್ಸ್ your name. Okay, ಇಲ್ಲಿ ಥರ್ಟೀನ್ ಪ್ಯಾರಾಗ್ರಾಫ್ ಮತ್ತೆ ರಿಪೀಟ್ ಆಗಿದೆ. ಸೊ ಇಲ್ಲಿಂದ ನೀವು ನೋಡ್ಕೊಳ್ಳಿ. What's your name asked Baleshwar, who was with her in the back of the truck. Roma, she managed to grind out. Whom can I call, he asked quickly. So ಅವಳು ಇನ್ನೇನು ಕಂಡ್ಬಿಟ್ಟು ಅವ್ನ ಕ್ವೆಶನ್ನ ಅವಳು ಗ್ರಾಸ್ಪ್ ಮಾಡಿ ಆನ್ಸರ್ ಮಾಡೋಷ್ಟೊತ್ತಿಗೆ ಅವ್ನು ಇನ್ನೊಂದು ಕ್ವಶನ್ನ ಕೇಳ್ತಾನೆ. ಏನಂತ ಕೇಳ್ತಾನೆ, ಇದು ಇದೆಲ್ಲ ನಾನು ಬ್ಲೂ ಮಾರ್ಕ್ಸ್ ಏನೇನು ಹಾಕಿದ್ದೀನಿ ಇಲ್ಲೆಲ್ಲ ಸೆಂಟೆನ್ಸಿಗೆ, ಅದೆಲ್ಲ ಬಾಲೇಶ್ವರ್ ಕೇಳಿರೋದು. Whom can I call, ಯಾರನ್ನ ಕಾಲ್ ಮಾಡಲಿ, ಯಾರಿಗೆ ಕಾಲ್ ಮಾಡಿ ಕರೀಲಿ ನಾನು ಅಂತ ಕ್ವಿಕ್ಕಾಗಿ ಕೇಳ್ತಾನೆ. Fearing that she would black out once more. ಮತ್ತೆ ಗೊತ್ತಿಲ್ಲ ಯಾವಾಗ ಬೇಕಾದ್ರೂ ಅನ್ಕಾನ್ಷಿಯಸ್ ಆಗ್ಬೋದಲ್ವ ಅವಳು. ಬ್ಲ್ಯಾಕ್ ಔಟ್ ಅಂದರೆ ಮತ್ತೆ ಟು ಬಿಕಮ್ ಅನ್ಕಾನ್ಷಿಯಸ್ ಅಂತ. ಸೊ ಕ್ವಿಕ್ಕಾಗಿ ಕೇಳ್ತಾನೆ. ಆಗ ಅವಳು ನೋಡಿ ಏನು ಹೇಳ್ತಾಳೆ, my brother Dinesh. ಅವಳು ಏನು ಹೇಳ್ತಾಳೆ ರೋಮಾ, my brother Dinesh. ಅವಳಿಗೊಬ್ಬ ಅಣ್ಣ ಇದ್ದ ಅಲ್ವಾ, ಅವನ ಹೆಸರೇನು ದಿನೇಶ್ ತಲ್ರೇಜಾ ಅಂತ. So slowly giving him Dinesh cell phone number, number ಕೂಡ ಕೊಡ್ತಾಳೆ ಅವಳು ಕೂಡ. ನೋಡಿ, ಅಷ್ಟು ಅನ್ಕಾನ್ಷಿಯಸ್ ಆಗಿ ಏನಾಗ್ತಿದೆ ಅಂತ ಗೊತ್ತಿಲ್ಲದೆ ಇದ್ರೂ ನಂಬರ್ನ ಕರೆಕ್ಟಾಗಿ ಕೊಡ್ತಾಳೆ ಅವಳು. ಬಾಲೇಶ್ವರ್ ಮೆಮೊರೈಸ್ಡ್ it. So ಅವನಿಗೆ ಬರ್ಕೊಳಕ್ಕಲ್ಲಿ ಏನೂ ಇರೋದಿಲ್ಲ, ಅವನೇನು ಮಾಡ್ತಾನೆ, ಮೆಮೊರೈಸ್ ಮಾಡ್ಕೋತಾನೆ ಅದನ್ನು, ಅಂದರೆ ಗಟ್ ಮಾಡ್ಕೋತಾನೆ. And watched as Roma's eye soon lost focus and rolled back into the darkness. She was unconscious and she was not able to answer. Next, Chacha, can I borrow your mobile, Baleshwar asked. So ಇವನ ಹತ್ರ ಫೋನ್ ಇರಲ್ಲ. ನಾವು ನಮಗೆ ಒಂದು ಪ್ರೀವಿಯಸ್ ಪ್ಯಾರಾಗ್ರಾಫ್ನಲ್ಲಿ ಒಂದು ಡೌಟ್ ಬರ್ಬೋದು, ಯಾಕೆ ಮೆಮೊರೈಸ್ ಮಾಡ್ಕೋತಾನೆ, ಅವನು ಫೋನಲ್ಲಿ ಸೇವ್ ಮಾಡ್ಕೋಬೋದಿತ್ತಲ್ಲ ಅಂತ. ಈಗಿನ ಮಕ್ಕಳಾದರೆ ಕ್ಲಾಸ್ ರೂಮಲ್ಲಿ ಅದನ್ನೇ ಕೇಳ್ತಾರೆ, ಯಾಕೆ ಮ್ಯಾಮ್ ಫೋನ್ ಇರಲಿಲ್ವಾ, ಫೋನಲ್ಲಿ ಸೇವ್ ಮಾಡ್ಕೋಬೋದಿತ್ತಲ್ಲ ಅಂತ. ಬಟ್ ಇಲ್ಲ, ಇಲ್ಲಿ ಕೊಟ್ಟಿರೋ ಇನ್ಫಾರ್ಮೇಷನ್ ಪ್ರಕಾರ ಅವನ ಹತ್ರ ಮೊಬೈಲ್ ಇರಲಿಲ್ಲ. ಇದ್ದಿದ್ರೆ ಅವ್ನು ಚಾಚನ್ ಕೇಳ್ತಿರ್ಲಿಲ್ಲ. ಚಾಚಾ ಅಂದರೆ ಯಾರು ಇಲ್ಲಿ, ಟೆಂಪೋ ಟ್ರಕ್ ಡ್ರೈವರು. ಸೊ ಚಾಚನ್ ಕೇಳ್ತಿರ್ಲಿಲ್ಲ ಅವನು ಅಲ್ವಾ. ಸೊ ಮೊಬೈಲ್ ಇಲ್ಲದೆ ಇರೋ ಕಾರಣ ಅವ್ನು ಮೆಮೊರೈಸ್ ಮಾಡ್ಕೋತಾನೆ. ಅದನ್ನು ಡಯಲ್ ಮಾಡೋದಕ್ಕೆ ಇಮಿಡಿಯೇಟ್ ಆಗಿ ಮರ್ತು ಹೋಗೋಕ್ಕಿಂತ ಮುಂಚೆ ಡಯಲ್ ಮಾಡೋಣ ಅಂತ ಹೇಳಿ ಚಾಚಂಗೆ ಕೇಳ್ತಾನೆ, can I borrow your mobile, ನಿಮ್ಮ ಮೊಬೈಲ್ ತೊಗೋಬೋದಾ? And the driver passed him his phone. Driver ಕೊಡ್ತಾರೆ. Dinesh Talreja was wrapping up his day. So ಇದು ಅಣ್ಣ, ಅಣ್ಣ ಏನು ಮಾಡ್ತಾ ಇದ್ರು ಅವತ್ತು, wrapping up his day at his marketing job at a retail outlet in Ulhasnagar when his phone rang from a number he didn't recognise.
ಸೊ ಅವನು ಇನ್ನೇನು ಅವತ್ತಿನ ದಿನ ನಾ ಪ್ಯಾಕಪ್ ಮಾಡಿಕೊಂಡು ಮಾರ್ಕೆಟಿಂಗ್ ಜಾಬ್ನ ಮುಗಿಸಿ ಇನ್ನೇನು ಮನೆಗೆ ಹೋಗಬೇಕು ಅಂತ ಹೊರಟಿರ್ತಾನೆ ಉಲ್ಲಾಸ್ ನಗರಿಂದ ಅವ್ರ ಮನೆಗೆ. ಅಷ್ಟೊತ್ತಿಗೆ ಒಂದು ಯಾವುದೋ ಅನ್ನೋನ್ ನಂಬರ್ ರಿಂಗ್ ಆಯ್ತಲ್ಲ ಅಂತ ರಿಸೀವ್ ಮಾಡ್ತಾನೆ. He didn't recognise, ಆ ನಂಬರ್ನ ರೆಕಗ್ನೈಸ್ ಮಾಡಲ್ಲ, ಬಟ್ ರಿಸೀವ್ ಮಾಡ್ತಾನೆ. Dinesh bhai, a young voice asked. So Dinesh bhai ಅಂತ ಕೇಳ್ತಾ ಕರಿತಾನೆ ಅವನು. Your sister Roma has fallen off a train and we are taking her to a Divine Hospital in Ghansoli. So ನಾವು ಅವಳನ್ನ ಕರ್ಕೊಂಡು ಎಲ್ಲಿಗೆ ಹೋಗ್ತಾ ಇದೀವಿ? ಡಿವೈನ್ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾ ಇದೀವಿ. ಅವಳು ಟ್ರೈನಿಂದ ಬಿದ್ದಾಳೆ ಅನ್ನೋ ಇನ್ಫಾರ್ಮೇಶನ್ ಅವನು ತುಂಬ ಶಾರ್ಟ್ ಕಟ್ಟಲ್ಲಿ ಹತ್ರ ಅವನು ಸ್ಪೀಡಾಗಿ ಹೇಳ್ಬಿಟ್ಟು ಕಾಲ್ ಕಟ್ ಮಾಡ್ತಾನೆ. I am on my way, said Dinesh, rushing towards his motorcycle. So ನಾನು ಅವನು ಕೂಡ ಜಾಸ್ತಿ ಏನು ಮಾತಾಡದೆ ನಾನು ಕೂಡ ಬರ್ತಾ ಇದ್ದೀನಿ ಅಂತ ಹೇಳಿ ಮೋಟರ್ ಸೈಕಲ್ ತಗೊಂಡು ಬರ್ತಾನೆ. Roma arrived at Divine Multi Speciality Hospital and Research Center minutes later. So ಇವರು ಫಸ್ಟ್ ಕರ್ಕೊಂಡು ಹೋದ್ರಲ್ಲ, ಫಸ್ಟ್ ಏಡ್ ಕೊಟ್ರಲ್ಲ, ಅಲ್ಲಿಂದ ಎಲ್ಲಿ ಕರ್ಕೊಂಡು ಬರ್ತಾರೆ? ಡಿವೈನ್ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ಗೆ ಬರ್ತಾರೆ. ಸೊ ಇದು ನೋಡ್ತಾ ಇದ್ರೆ ಗೊತ್ತಾಗುತ್ತೆ ಎಲ್ಲ ಫೆಸಿಲಿಟೀಸ್ ಇರುವಂತಹ ಹಾಸ್ಪಿಟಲ್ ಅಂತ. ಅದೊಂದು ರಿಸರ್ಚ್ ಸೆಂಟರ್ ಕೂಡ ಆಗಿರುತ್ತೆ. Doctor Agarwal, the medical director. So ಅಲ್ಲಿ ಇರುವಂತಹ ಮೆಡಿಕಲ್ ಡೈರೆಕ್ಟರ್ ಯಾರು? ಡಾಕ್ಟರ್ ಅಗರ್ವಾಲ್ ಅಂತ, ಅನಿಲ್ ಅಗರ್ವಾಲ್. Seeing the extent of Roma's injuries, so ಅವಳು ನೋಡಿದ ತಕ್ಷಣ ಇಂಜುರೀಸು ಒಂದು ಅಪ್ರಾಕ್ಸಿಮೇಟ್ ಆಗಿ ಗೊತ್ತಾಗುತ್ತೆ, ಬೀಯಿಂಗ್ ಅ ಡಾಕ್ಟರ್ ಅಲ್ವಾ. ನೋಡಿದ ತಕ್ಷಣ ಏನು ಹೇಳ್ತಾರೆ? ಅವಳನ್ನ ಇಮಿಡಿಯೇಟ್ ಆಗಿ ಅಡ್ಮಿಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. Admitted her immediately to the I C U without any paper work. ಅಂದರೆ ಯೂಶುವಲಿ ನೀವೇನಾದರೂ ಯಾರು ಪೇಷಂಟ್ನ ಕರ್ಕೊಂಡೋದ್ರೆ ಏನಾದರೂ ಒಂದು ಪೇಪರ್ ವರ್ಕ್ ಅಂತ ಇದ್ದೇ ಇರುತ್ತೆ ಹಾಸ್ಪಿಟಲ್ಸಲ್ಲಿ. ಇಲ್ಲಿ ಒಂದು ಪರಿಸ್ಥಿತಿನ ನೋಡಿ ಡಾಕ್ಟರ್ ಏನಂತಾರೆ, ಯಾವ ಪೇಪರ್ ವರ್ಕು ಬೇಡ, just go and admit her immediately ಅಂತ ಹೇಳ್ತಾರೆ. He asked Baleshwar to hang around until Roma's family arrived. So ಅವಳ ಫ್ಯಾಮಿಲಿಯಿಂದ ಯಾರಾದರೂ ಬಂದು ಅವಳ ಜೊತೆ ಇರೋ ತನಕ ಬಾಲೇಶ್ವರ್ ನೀನು ಇಲ್ಲೇ ಇರಪ್ಪ ಅಂತ ಕೂಡ ಅವ್ರಿಗೆ ಹೇಳ್ತಾರೆ. That was when they noticed that the driver, having done all he could do, had slipped away with his truck. ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ ಇಲ್ಲಿ. ಅಷ್ಟುವರೆಗೂ ಹೆಲ್ಪ್ ಮಾಡಿದಂತಹ ಟ್ರಕ್ ಡ್ರೈವರು ಏನೂ ಕೂಡ ಒಂದು ಮಾತು ಹೇಳ್ದೆ, ಏನೂ ಎಕ್ಸ್ಪೆಕ್ಟ್ ಮಾಡಿದೆ ಅವರಿಂದ, ಅವನಿಗೂ ಏನೋ ಕೆಲಸ ಇರುತ್ತಲ್ವ, ಅವನು ಹೊಟ್ಟೋಗ್ಬಿಟ್ಟಿರ್ತಾನೆ. ಅದಕ್ಕೆ ಅವ್ನು ಹೇಳ್ತಾನೆ, that was when they noticed. So ಆವಾಗ ಬಾಲೇಶ್ವರ್ ನೋಟಿಸ್ ಮಾಡ್ತಾನೆ, ಡ್ರೈವರ್ ಅವ್ನಿಗೆ ಎಷ್ಟಾಗುತ್ತೋ help, having done all he could, ಏನಾಗುತ್ತೋ ಅವ್ನ ಕೈಯಲ್ಲಿ ಏನು ಸಾಧ್ಯ ಆಗುತ್ತೋ ಅದನ್ನು ಮಾಡಿಬಿಟ್ಟು ಹ್ಯಾಡ್ ಸ್ಲಿಪ್ಡ್ ಅವೇ, ಅವ್ನ ಟ್ರಕ್ನ ತೊಗೊಂಡವನು ಹೊಟ್ಟೋಗಿರ್ತಾನೆ. Oh, I couldn't thank him, Baleshwar thought. So Baleshwar ಏನು ಅನ್ಕೋತಾನೆ, ಅಯ್ಯೋ ನಾನು ಅವನಿಗೆ ಥ್ಯಾಂಕ್ಸೇ ಹೇಳಿಲ್ವಲ್ಲಪ್ಪ, ಅಷ್ಟೆಲ್ಲ ಮಾಡ್ದ, ಇಲ್ಲಿಂದ ಇಲ್ಲಿ ತನಕ ಕರ್ಕೊಂಡು ಬಂದ್ರು, ನಾನು ಅವ್ರಿಗೆ ಥ್ಯಾಂಕ್ಸೇ ಹೇಳಲಿಲ್ಲ ಅಂತ ತುಂಬ ಬೇಜಾರು ಮಾಡ್ಕೋತಾನೆ. Roma was still unconscious, ಅವಳಿಗಿನ್ನೂ ಕಾನ್ಷಿಯಸ್ಸೇ ಬಂದಿರಲಿಲ್ಲ. But her X-rays showed that although the injuries looked severe, all she needed were deep wound sutures.
ಎಕ್ಸ್ರೇಲಿ ಏನು ಹೇಳ್ತಾ ಇರುತ್ತೆ, ಇಂಜುರೀಸು ತುಂಬ ಸಿವಿಯರ್ ಆಗಿದೆ, ತುಂಬ ಸಿವಿಯರ್ ಆಗಿ ಪೆಟ್ಟಾಗಿದೆ ಅಂತ ಅನ್ಸಿದ್ರು ಕೆಲವೊಂದು ಹೊಲಿಗೆ ಹಾಕಿದ್ರೆ ಸಾಕಾಗಿತ್ತು ಅಂತ ಹೇಳ್ತಾರೆ. There would be no lasting damage. ಏನಂತ ಸಿವಿಯರ್ ಡ್ಯಾಮೇಜ್ ಏನು ಆಗಿರಲಿಲ್ಲ. ನೋಡ್ಲಿಕ್ಕೆ ಗಾಯ ಭಾಳ ಸಿವಿಯರ್ ಆಗಿತ್ತು, ಬಟ್ ಸಿವಿಯರ್ ಡ್ಯಾಮೇಜ್ ಆಗಿರಲಿಲ್ಲ. But Doctor Agarwal believes she could have bled to death had nobody helped her. ಇದು ತುಂಬ ಬ್ಲೀಡ್ ಆಗಿದ್ರಿಂದ she could have bled to death, ಅಂದರೆ ಡೆತ್ ಆಗೋ ಚಾನ್ಸಸ್ ಕೂಡ ಇತ್ತು. ಸರಿಯಾದ ಸಮಯಕ್ಕೆ ಹಾಸ್ಪಿಟಲ್ ಕರ್ಕೊಂಡು ಬಂದಿರಲಿಲ್ಲ ಅಂದಿದ್ರೆ ಅವಳು ಡೆತ್ ಆಗೋ ಚಾನ್ಸಸ್ ಕೂಡ ಇತ್ತು ಅಂತ ಅವ್ರು ಹೇಳ್ತಾರೆ. Finally opened her eyes that night, her brother and fiancé were by her side. So ಅವಳು ಫೈನಲಿ ಅವಳಿಗೆ ಪ್ರಜ್ಞೆ ಬಂದಾಗ ಅವಳ ಅಕ್ಕಪಕ್ಕ ಯಾರಿರ್ತಾರೆ? ಅಣ್ಣ ಮತ್ತೆ ಫಿಯಾನ್ಸಿ. ಯಾರು ಫಿಯಾನ್ಸಿ ಹೆಸರೇನು? ವಿಜಯ್. She could barely speak. Barely ಅಂತಂದ್ರೆ ಕಮ್ಮಿ, ಹಾರ್ಡ್ಲಿ ಸ್ಪೀಕ್ ಅಂತ. Just nodded and fell asleep again. ನೋಡ್ತಾಳೆ ಒಂದ್ಸತಿ, ಕ ನಾಡ್ ಅಂದ್ರೆ ತಲೆ ಅಲ್ಲಾಡ್ಸೋದು. When Baleshwar came to meet her the next morning, Roma was still partly sedated. So next ದಿನ ರೋಮಾನ ನೋಡ್ಲಿಕ್ಕೆ ಅವ್ನು ಬರ್ತಾನೆ. ಆಗ್ಲೂ ಕೂಡ ಅವಳು ಸ್ವಲ್ಪ ಅನ್ಕಾನ್ಶಿಯಸ್ ಮೂಡಲ್ಲೇ ಇರ್ತಾಳೆ. ಪೇಷಂಟ್ ಅಂಡರ್ ಮೆಡಿಕೇಶನ್ ಅಂತಂದ್ರೆ ಸ್ವಲ್ಪ ಸೆಡೇಟೆಡ್ ಇರುತ್ತೆ, ಅಂದ್ರೆ ತಗೊಳ್ಳೋ ಟ್ಯಾಬ್ಲೆಟ್ಸ್ ಆಗಿರ್ಬೋದು, ಇಂಜೆಕ್ಷನ್ಸ್ ಆಗಿರ್ಬೋದು, ಅವ್ರನ್ನ ಸೆಡೇಟ್ ಮಾಡಿಬಿಡುತ್ತೆ. On his way, Baleshwar had even revisited the spot where Roma had fallen. So ಹಾಸ್ಪಿಟ್ಲಿಗೆ ಬರೋಕ್ಕಿಂತ ಮುಂಚೆ, ಅಂದರೆ ರೋಮನ ನೋಡಲಿಕ್ಕೆ ಬರೋಕ್ಕಿಂತ ಮುಂಚೆ ಅವನೇನು ಮಾಡಿರ್ತಾನೆ, ಅವಳು ಎಲ್ಲಿ ಬಿದ್ದಿದ್ಲು ಆ ಜಾಗಕ್ಕೆ ಮತ್ತೆ ಅವನೇನು ಮಾಡಿರ್ತಾನೆ, ರೀವಿಸಿಟ್ ಮಾಡಿರ್ತಾನೆ. Revisited the spot where Roma had fallen, looking for her belongings. Belongings ಅಂತಂದ್ರೆ ಏನು, ಅವಳ ಜೊತೆಲಿದ್ದಂತಹ ವಸ್ತುಗಳು ಕೆಲವೊಂದು ಮಿಸ್ ಆಗಿರುತ್ತೆ, ಅದನ್ನು ಹುಡುಕ್ಲಿಕ್ಕೆ ಹೋಗಿರ್ತಾನೆ. ಅವನಿಗೆ ಹೆಂಗೆ ಗೊತ್ತಾಗತ್ತೆ ಮಿಸ್ ಆಗಿದೆ ಅಂತ? Because Dinesh had told him that her cell phone and hand bag were missing. ಅವ್ರ ಅಣ್ಣ ಹೇಳಿರ್ತಾನೆ ಸೆಲ್ ಫೋನು ಮತ್ತು ಹ್ಯಾಂಡ್ ಬ್ಯಾಗು ಎರಡೂ ಕೂಡ ಮಿಸ್ ಆಗಿದೆ ಅಂತ. ಸೊ ಅದನ್ನು ಹುಡ್ಕೊಂಡು ಅವನು ಹೊರಟಿರ್ತಾನೆ. Not far from the spot, a railway employee assured Baleshwar that some of Roma's belongings had been found. So ಅಲ್ಲಿದ್ದಂತಹ ಒಬ್ಬ ರೈಲ್ವೆ ಎಂಪ್ಲಾಯಿ ಅದನ್ನೆಲ್ಲ ರೋಮಾಸ್ ಬಿಲಾಂಗಿಂಗ್ಸ್ ಏನಿತ್ತು ಅದನ್ನ, ಅಂದರೆ ಏನು ಮಿಸ್ ಆಗಿತ್ತು ಸಿಕ್ಕಿತ್ತು ಅವ್ರಿಗೆ ಟ್ರ್ಯಾಕ್ಸ್ ಹತ್ರ, ಅದನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ಇಟ್ಕೊಂಡಿರ್ತಾರೆ. ಅದನ್ನು ಕೂಡ ಅವನಿಗೆ ವಾಪಸ್ ಕೊಡ್ತಾರೆ. ಸೊ ಇಲ್ಲಿ ವಾಪಸ್ ಹಾಸ್ಪಿಟ್ಲಿಗೆ ಬಂದು ಬಾಲೇಶ್ವರ್ ಕೇಳ್ತಾನೆ, "How are you feeling?" Baleshwar asked Roma. ಏನು ಕೇಳ್ತಾನೆ ರೋಮಾಂಗ ಅವನು? "How are you feeling?" "I am okay," Roma whispered. ಅಂದರೆ ವಿಸ್ಪರ್ಡ್ ಅಂದರೆ ಮೆಲ್ಲಕ್ಕೆ ಮಾತಾಡೋದು, ಜೋರಾಗಿ ಹೇಳೋಕ್ಕಾಗಲ್ಲ ಅವಳಿಗೆ, ಮೆಲ್ಲಕ್ಕೆ ಹೇಳ್ತಾಳೆ "I am okay" ಅಂತ. So we have come to the last paragraph. In a few days, Roma made a full recovery. ಅದಾಗ ಒಂದು ಸ್ವಲ್ಪ ದಿನಗಳಿಗೆ ಅವಳಿಗೆ ಪೂರ್ತಿ ಹುಷಾರಾಗತ್ತೆ. I can't imagine what would have happen if Baleshwar hadn't been there, she says, amazed to learn of the manner in which she had been rescued. So ಅವಳು ನೆನಪಿಸ್ಕೋತಾಳೆ, ಅವ್ನು ಬಾಲೇಶ್ವರ್ ಇಲ್ಲ ಅಂದಿದ್ರೆ I can't even imagine what would have happened with me, ನಾನು ಸತ್ತು ಹೋಗ್ಬೋದಾಗಿತ್ತು ಅವ್ನು ಇಲ್ಲ ಅಂದಿದ್ದಿದ್ರೆ ಅಂತ ಕೂಡ ಅವಳು ತುಂಬ ಗ್ರ್ಯಾಟಿಟ್ಯೂಡ್ ಇಟ್ಕೊಂಡು ನೆನಪಿಸ್ಕೋತಾಳೆ.
I think it's astonishing that a stranger would jump off a train and risk his life for me. ಅವಳೇನು ಹೇಳ್ತಾಳೆ, ಯಾರೋ ಒಬ್ಬ ಸ್ಟ್ರೇಂಜರ್, ಯಾರೋ ಗೊತ್ತಿಲ್ಲದೆ ಇರೋನು ಆಪೋಸಿಟ್ ಡೈರೆಕ್ಷನಲ್ಲಿ ಹೋಗ್ತಾ ಇರೋಂತಹ ಟ್ರೈನಲ್ಲಿ ಹೋಗ್ತಾ ಇದ್ದಾನೆ, ನಾನು ಬಿದ್ದಿದ್ದನ್ನು ನೋಡಿ ಅವನು ಜಂಪ್ ಮಾಡಿ ನನ್ನನ್ನು ಬಂದು ಸೇವ್ ಮಾಡಬೇಕು ಅಂತಂದರೆ ಅವ್ನಿಗೆ ಎಷ್ಟು ಕರೇಜಿಯಸ್ ಆಗಿರ್ಬೇಕು, ಅವ್ನು ಎಷ್ಟು ಬ್ರೇವ್ ಆಗಿರಬೇಕು ಅಂತ ಯೋಚನೆ ಮಾಡ್ತಾಳೆ. ಈಗಿನ ಕಾಲದಲ್ಲಿ ಇಂಥ ಜನ ಇದ್ದಾರಾ ಅಂತ. I can never repay Baleshwar, ನಾನು ನಾನು ನನ್ನ ಲೈಫ್ ಪೂರ್ತಿ ಅವನಿಗೆ ರೀಪೇ ಮಾಡೋಕ್ಕಾಗಲ್ಲ ಗ್ರ್ಯಾಟಿಟ್ಯೂಡ್ನ ಅಂತ ಅವಳು ನೆನಪಿಸ್ಕೋತಾಳೆ. I am new to Mumbai, but I have noticed that people here are afraid, says Baleshwar, who still looking for a job. So ಅವ್ನಿಗೆ ಇನ್ನೂ ಕೂಡ ಜಾಬ್ ಸಿಕ್ಕಿಲ್ಲ. ಅವನೇನಂತ ಅನ್ಕೋತಾನೆ, ನಾನು ಮುಂಬೈಗೆ ಹೊಸಬನೇ, ಬಟ್ ನಾನು ನೋಟಿಸ್ ಮಾಡಿದ್ರ ಮಟ್ಟಿಗೆ ಮುಂಬೈಯಲ್ಲಿ ಜನಗಳು ಏನು ಮಾಡ್ತಾರೆ, here are afraid, ಹೆದರ್ಕೋತಾರೆ, ಹೆಲ್ಪ್ ಮಾಡೋಕ್ಕೆ ತುಂಬ ಭಯ ಪಡ್ತಾರೆ. ಯಾಕೆ? They fear getting trapped in the courts or with the police. ಗೊತ್ತಿಲ್ಲ ನಾಳೆ ದಿನ ಕೋರ್ಟಲ್ಲಿ ಬೇಕು ಪೊಲೀಸು ವಿಟ್ನೆಸ್ಸು ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಅವ್ರಿಗೆ ಇಷ್ಟ ಆಗಲ್ಲ, ಅವ್ರು ಹೆಲ್ಪ್ ಮಾಡಲ್ಲ ಅಂತ ಹೇಳ್ಕೊತಾನ ಅವನೇನೆ ಮತ್ತೆ. So why did he do it? ಹಾಗಿದ್ರೆ ಇವನು ಯಾಕೆ ಮಾಡ್ದ? ಇವನಿಗೆ ಆ ಪ್ರಾಬ್ಲಮ್ ಆಗಲ್ವಾ? ಈಗ ಬೇರೆಯವರಿಗೆ ಕೋರ್ಟು ಪೊಲೀಸ್ ಅಂದಮೇಲೆ ಇವನಿಗೆ ಆ ಪ್ರಾಬ್ಲಮ್ ಆಗಲ್ವಾ? She needed help. ಅದಕ್ಕೆ ಎಷ್ಟು ಚೆನ್ನಾಗಿ ತುಂಬ ಸಿಂಪಲ್ ಆಗಿ ಆನ್ಸರ್ ಮಾಡ್ತಾನೆ ನೋಡಿ. She needed help, ಅವಳಿಗೆ ಹೆಲ್ಪಿನ ಅವಶ್ಯಕತೆ ಇತ್ತು, ನಾನು ಅದನ್ನು ಮಾಡಿದೆ. Baleshwar puts it simply, ಅವ್ನು ತುಂಬ ಸಿಂಪಲ್ ಆಗಿ ಹೇಳ್ತಾನೆ. That day it was Roma. It could be you or me by the tracks bleeding and alone. So ನಾಳೆ ಈ ಸಿಚುವೇಶನ್ ಯಾರಿಗೆ ಬೇಕಾದರೂ ಬರ್ಬೋದು, ಅವಾಗ ಯಾರು ಜೊತೆಗಿಲ್ಲದೆ ಇರ್ಬೋದು. ಅಂಥ ಸಮಯದಲ್ಲಿ ನಮ್ಮನ್ನು ಬಂದು ಯಾರಾದರೂ ಕಾಪಾಡಬೇಕು ಅಂದಾಗ ನಾವು ಯಾರಿಗಾದ್ರೂ ಹೆಲ್ಪ್ ಮಾಡಿರಬೇಕು ಅಂತ ಅವ್ನು ತುಂಬ ಸಿಂಪಲ್ ಆಗಿ ಹೇಳ್ತಾನೆ. He didn't listen to anybody. ಅವನು like other passengers he also could have kept quiet without helping Roma. ಅವ್ನಿಗೇನು ನೆಸೆಸಿಟಿ ಇತ್ತು ಟ್ರೈನಿಂದ ಜಂಪ್ ಮಾಡ್ಕೊಂಡು ಹೋಗಿ, ಅದು ಮೂವಿಂಗ್ ಟ್ರೈನಿಂದ ಜಂಪ್ ಮಾಡಿ ಅವಳನ್ನ ಸೇವ್ ಮಾಡೋ ಅಂಥ ನೆಸೆಸಿಟಿ ಅವ್ನಿಗೇನಿರಲಿಲ್ಲ. But as a human being his thought was amazing. I think as readers, we feel very happy for Roma that she was being saved. At the same time, we need to appreciate uh, Baleshwar Mishra also being so courageous and brave and also act according to the situation. So moral of the story ಏನಾಗುತ್ತೆ ಈ ಸ್ಟೋರಿನಲ್ಲಿ ಅಂತಂದರೆ, always help those in need. Of course ನಾವು ಯಾರಾದರೂ ಅವಶ್ಯಕತೆ ಇದೆ ಅಂತ ಅನಿಸಿದಾಗ ಹೆಲ್ಪ್ ಮಾಡಬೇಕಾಗತ್ತೆ. Don't wait for others to act. ನಾವು ಬೇರೆಯವ್ರು ಹೆಲ್ಪ್ ಮಾಡಲಿ ಅಥವಾ ಬೇರೆಯವ್ರು ಏನು ಮಾಡ್ತಾರೆ ನೋಡ್ಕೊಂಡು ಮಾಡೋಣ ಅನ್ನೋದು ತಪ್ಪಾಗತ್ತೆ. ಅವನು ಬಾಲೇಶ್ವರು ಹಾಗೆ ಬೇರೆ ಪ್ಯಾಸೆಂಜರ್ಸ್ ಏನು ಮಾಡ್ತಾರೆ ನೋಡೋಣ ಅನ್ಕೊಂಡು ಕೂತಿದ್ರೆ ಅವಳನ್ನ ಸೇವ್ ಮಾಡೋಕೆ ಆಗ್ತಾ ಇರಲಿಲ್ಲ. Courage means doing the right thing even when afraid. So courage ಅಂದರೆ ಏನು? ನಾವು ಹೆದರಿಕೆ ಇದ್ದಾಗಲೂ ಕೂಡ ನಾವು ರೈಟ್ ಥಿಂಗ್ಸ್ಗಳನ್ನ ಮಾಡ್ತೀವಿ, ರೈಟ್ ಡಿಸಿಷನ್ಸ್ಗಳನ್ನ ತೊಗೊತೀವಲ್ಲ, that is called as courage. I have also included a short summary for the lesson There is a Girl by the Tracks. ಇಲ್ಲಿ ನೀವು ನೋಡ್ಬೋದು, ತುಂಬ ಸಿಂಪಲ್ ಆಗಿ ನಾನು ಇಲ್ಲಿ ಹಾಕಿದ್ದೀನಿ, ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನ ಹಾಕಿದ್ದೀನಿ.
And also some important incidents of the story. Baleshwar takes a risk. So ಅವನು ಹೆಂಗೆ ರಿಸ್ಕ್ ತಗೊಂತಾನೆ, ಹೆಂಗೆ ಅವಳನ್ನ ಸೇವ್ ಮಾಡ್ತಾನೆ ಅನ್ನೋದು ಕೆಲವೊಂದು ಪಾಯಿಂಟ್ಸ್ಗಳನ್ನ ಹಾಕಿದ್ದೀನಿ ಇಲ್ಲಿ. His heart hammering his chest, Baleshwar showed himself to the door and jumped off the still moving train. As he landed on the ground, a burst of pain shot up in his ankle, but there was no real damage. He got up to find part of his old rubber slipper sole torn off as a result of his fall. But Baleshwar started to sprint back between the tracks as his train picked up speed again and disappeared. So Balesh, how Baleshwar rescues Roma ಅಂತ ಈ ಒಂದು three points. Roma's arrival at work ಅಂದರೆ ಅವಳು ಬೆಳಗ್ಗೆ ಬಂದಿದ್ದು, ಕೆಲಸ ಮಾಡಿದ್ದು, ಮತ್ತೆ ಮನೆಗೆ ವಾಪಸ್ ಹೋಗುವಾಗ ಯೋಚನೆ ಮಾಡಿದ್ದು, ಅದೆಲ್ಲ ಹಾಕಿದ್ದೀನಿ ಇಲ್ಲಿ ಒಂದು ಸ್ಲೈಡಲ್ಲಿ. ಆ್ಯಂಡ್ ರೋಮಾಸ್ ರುಟೀನ್ ಹೇಗಿತ್ತು, ಅವಳು ಮನೆಗೆ ವಾಪಸ್ ಹೋಗ್ತಾ ಏನು ಯೋಚನೆ ಮಾಡಿದ್ಲು. Having supper with her parents and brother and a long phone chat with her fiancé Vijay, ಅದನ್ನು ಹಾಕಿದ್ದೀನಿ. I think this is the very important slide in the video. Baleshwar Mishra's life ನೋಡಿ, ಅವನು lanky youngster from Mirzapur, Uttar Pradesh, unemployed, high school dropout, living with his old two older brothers, job hunt proved fruitless. ಅದೆಲ್ಲ ಕೀವರ್ಡ್ಸ್ಗಳಂತ ಹೇಳ್ತೀವಿ, ನೆನ್ಪಿಟ್ಕೋಬೇಕು. And Roma Talreja's background, B Com graduate from Pune, working at a call center, and ಅವಳದು ಏನು ನೇಚರ್ ಆಫ್ ಜಾಬ್ ಏನು ಆ್ಯಂಡ್ ವಾಟ್ಸ್ the height ಅದೆಲ್ಲ ಮೆನ್ಷನ್ ಮಾಡಿದ್ದೀನಿ ಇಲ್ಲಿ. Has one brother and a fiancé named Vijay. Okay, so now what would you do if you were Baleshwar? Write a paragraph on a time you helped someone. Why do people sometimes hesitate to help? And few questions out of the box, and if you are able to answer to these questions, I think would be great. I'm sure this video will help you to understand better, and also you don't go wrong in answering the extract questions, especially from the lesson ThereIsAGirlByTheTracks. And if you like the video, please like and share it with your friends, and don't forget to subscribe. Keep learning, keep watching the videos to understand better. Thank you. See you all in the next class with another lesson. Thank you all.